Hello friends, welcome back to my channel. ನಾನು ನಿಮ್ಮ ಪ್ರೀತಿಯ ಸೌಮ್ಯ. ಇವತ್ತು ಬುಧವಾರ ಬುಧವಾರ ಸಾಯಂಕಾಲದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸ್ಕೂಲಿಂದ ಬಂದು ಸ್ವಲ್ಪ ತಲೆ ಸ್ನಾನ ಮಾಡಬೇಕಿತ್ತು, ಸ್ವಲ್ಪ ತಲೆ ಸ್ನಾನ ಮಾಡಿದ್ದೀನಿ. ಯಾಕಂದರೆ ನಾಳೆ ಗುರುವಾರ ರಾಯರದು ವ್ರತ ಮಾಡಬೇಕಲ್ಲ, ಹಾಗಾಗಿ ಪೂಜೆಗೆಲ್ಲ ಇವಾಗಲೇ ರೆಡಿ ಮಾಡ್ಕೊಳ್ಳೋಣ, ಹೇಗೆ ತಲೆ ಸ್ನಾನ ಮಾಡಿದ್ದೀನಲ್ಲ ಅಂತ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೆ. ಹಾಗೆ ತುಂಬ ದಿನ ಆಯಿತು ವ್ಲಾಗ್ ಮಾಡಿ, ಹಾಗಾಗಿ ವ್ಲಾಗ್ ಕೂಡ ಮಾಡೋಣ ಅಂಥೇಳಿ ಈಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಆಗಿದೆ, ಇವಾಗ ಟೈಮ್ ಬಂದು ಐದೂವರೆ ಟೈಮ್. ಈಗ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಸ್ಕೂಲಿಂದ ಬಂದು ಸ್ವಲ್ಪ ಹೊರಗಡೆ ಎಲ್ಲ ಹೋಗಬೇಕಿತ್ತು. ಸ್ವಲ್ಪ ಹೊತ್ತು ಬೇಗನೆ ಸ್ಕೂಲ್ ನಮಗೆ ಬಿಟ್ಟಿದ್ದರು ಟೂ ಓ ಕ್ಲಾಕ್ ಹಾಗೆ. ಹಾಗಾಗಿ ಹೊರಗಡೆ ಸ್ವಲ್ಪ ಎಲ್ಲ ಹೋಗಬೇಕಿತ್ತು. ಅಲ್ಲಿಗೆ ಹೋಗಿ ಬಂದು ಸ್ನಾನ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇವಾಗ ಕಾಫಿನೂ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿದ್ದು. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಪೂಜೆಗೆಲ್ಲ ದೀಪಗಳು ತೊಳೆದೆಲ್ಲ ರೆಡಿ ಮಾಡಬೇಕು. ಮತ್ತು ಹಾಗೆಯೇ ಅಡುಗೆ ಕೂಡ ಮಾಡಬೇಕು. ಇವತ್ತು ಸಾಂಬಾರು ಕೂಡ ಮಾಡೋದಿದೆ. ಹಾಗಾಗಿ ಇವಾಗಲೇ ವ್ಲಾಗ್ ಶುರು ಮಾಡ್ಕೊಳ್ಳೋಣ, ಇವಾಗಿಂದ ಶುರು ಮಾಡಿ ನಾಳೆ ಎಲ್ಲ ಅದನ್ನು ಕಂಟಿನ್ಯೂ ಮಾಡೋಣ ಅಂಥೇಳಿ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಬನ್ನಿ, ಬೇಗ ಬೇಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಬಿಡೋಣ. ದೇವ್ರ ಪೂಜೆಗೆಲ್ಲ ಇವಾಗ ಎಲ್ಲ ಅಲಂಕಾರ ಮಾಡಿ ಮುಗಿಸಿದ್ದಾಯಿತು. ಸೊ ಈಗ ನಾನು ದೇವ್ರಿಗೆ ಈ ಮುಖವಾಡನ ಹಾಕಿದ್ದೀನಿ. ಇದು ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಶಾಪಿಂಗ್ ಅಂತ ಹೋಗಿದ್ದಾಗ ಅಲ್ಲಿ ನಾನು ತೊಗೊಂಡು ಬಂದಿದ್ದು ದೇವ್ರದ್ದು ಮುಖ. ಈ ಥರ ಯೆಲ್ಲೋ ಕಲರ್ ಇರುವಂಥದ್ದು ಲಕ್ಷ್ಮಿ ಮುಖ ತೊಗೊಂಬಂದಿದ್ದೀನಿ. ಇದು ಮೆಟಲ್ಲು, ಮಣ್ಣಿಂದಲ್ಲ, ಮಣ್ಣಿಂದನ ಡೈಲಿ ಮನೇಲಿ ಪೂಜೆ ಮಾಡಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಮೆಟಲ್ದು ಮೆಟಲ್ ಮೇಲೆ ಈ ಥರ ಪೇಂಟ್ ಮಾಡಿದ್ದಾರೆ, ಅದನ್ನು ತೊಗೊಂಬಂದಿದ್ದೀನಿ. ಇನ್ನು ಕಳಸಕ್ಕೆ ಎಲೆ ಹಾಕಿಲ್ಲ, ಮಿಕ್ಕಿದ್ದೆಲ್ಲ ರೆಡಿ ಮಾಡಿ ಬಿಟ್ಟಿದ್ದೀನಿ. ಇನ್ನು ಬೆಳಗ್ಗೆಗೆ ಮಿಕ್ಕಿದ್ದನ್ನು ಮಾಡ್ಕೋಬೇಕು. ಸದ್ಯಕ್ಕೆ ಇವಾಗ ನಾನಿಷ್ಟು ರೆಡಿ ಮಾಡಿದ್ದೀನಿ. ಎಲ್ಲದಕ್ಕೂ ಈ ಥರ ಪ್ಲೇಟ್ಗಳು ಕೂಡ ತೊಗೊಂಬಂದಿದ್ದೆ. ಹಾಗೆ ಅದೇನು ಕಳ್ಸೋಕ್ಕಿಟ್ಟಿದೆಯಲ್ಲ ಚೊಂಬು, ಅದು ಕೂಡ ಮೊದಲು ಚಿಕ್ಕದು ಚೊಂಬಿತ್ತು, ಅದು ಸ್ವಲ್ಪ ತಗ್ಗೋಗಿತ್ತು. ಹಾಗಾಗಿ ಇದನ್ನು ಕೂಡ ಹೊಸ ತೊಗೊಂಬಂದಿದ್ದೆ. ಸೊ ಈಗ ಈ ಥರ ರೆಡಿ ಮಾಡಿದ್ದೀನಿ. ಹಾಗೆ ಇಲ್ಲಿ ಒಂದಷ್ಟು ತುಳಸಿ ಕೂಡ ತರಿಸಿದ್ದೀನಿ. ಇದು ಹಾಗೆ ಬಿಡಿಗಿದೆ ತುಳಸಿ, ಇದನ್ನು ಸ್ವಲ್ಪ ನೀಟಾಗಿ ಕಟ್ಕೋಬೇಕು. ನೀಟಾಗಿ ಇದನ್ನೆಲ್ಲ ಬಿಡಿಸ್ಕೊಂಡು ಕಟ್ಕೊಂಡು ನಾಳೆ ರಾಯರಿಗೆ ಹಾಕೋದಿಕ್ಕೆ ಅಂಥೇಳಿ. ಇದು ಬಂದು ಪೂಜೆ ಮಾಡ್ತೀವಲ್ಲ ಆ ಥರ ಗಿಡದಿಂದ ಕಿತ್ಕೋಬಾರ್ದು. ನಾವೇನು ತುಳಸಿ ಪೂಜೆ ಮಾಡ್ತೀವಲ್ವ ಆ ಗಿಡದಿಂದ ಕಿತ್ಕೋಬಾರ್ದು. ಸುಮ್ಮನೆ ಹಾಗೆ ಎಕ್ಸ್ಟ್ರಾ ಬೆಳೆದಿರುತ್ತೆ ನೋಡಿ, ಅಂಥ ಗಿಡದಲ್ಲಿ ಕಿತ್ಕೊಂಡಿದ್ದನ್ನು ನಾನು ಕಟ್ಕೊತಾ ಇರೋದು. ಇವತ್ತಿನ ಕಟ್ಕೋಬೇಕು. ಸದ್ಯಕ್ಕೆ ಈಗ ಕಟ್ಟೋದಿಲ್ಲ, ಫಸ್ಟು ಅಡುಗೆ ಕೆಲಸ ಮುಗಿಸ್ಕೋತೀನಿ, ಆಮೇಲಿಂದ ಇದನ್ನು ಕಟ್ಕೋತೀನಿ. ಓಕೆ, ಇವಾಗಿಲ್ಲಿ ಅಡುಗೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ಸ್ವಲ್ಪ ಮೊಳಕೆ ಕಾಳಿತ್ತು, ಮೊಳಕೆ ಕಾಳು ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ಸ್ವಲ್ಪ ನಾನಿಲ್ಲಿ ಅಲಸಂದೆ ಕಾಳನ್ನು ಕೂಡ ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆಸ್ಬಿಟ್ಟು ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ಸಾಂಬಾರು ಮಾಡಲಿಕ್ಕೆ ಅಂಥೇಳಿ. ಸೊ ಇದು ಸಾಂಬಾರು ನಾವೇನು ಮಟನ್ ಸಾಂಬಾರು ಮಾಡ್ತೀವಲ್ವ, ಸೇಮ್ ಅದೇ ಥರ ಮಾಡೋದು. ಹಾಗಾಗಿ ನಾನು ರೆಸಿಪಿ ಎಲ್ಲ ಏನು ಶೇರ್ ಮಾಡೋಕ್ಕೆ ಹೋಗಿಲ್ಲ. ಎಲ್ಲ ಕೂಡ ಆಯ್ತು. ಇದನ್ನು ಒಂದು ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ರೆ ವಿಷಲ್ ಬಂದರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಸೊ ಸಾಂಬಾರು ಮಾಡ್ತಾ ಮಾಡ್ತಾ ಹಾಗೆ ಕಿಚನ್ ಕೂಡ ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪಾತ್ರೆ ಎಲ್ಲ ವಾಶ್ ಮಾಡಿ ಹಾಗೆ ಗ್ಯಾಸ್ ಎಲ್ಲ ಕೂಡ ಕ್ಲೀನ್ ಮಾಡಿಕೊಂಡು ಇದೆಲ್ಲ ಕಿಚನ್ ಕೆಲಸ ಅಂತ ಕಂಪ್ಲೀಟಾಗಿ ಮುಗಿಸ್ಕೊಂಡ್ಬಿಟ್ಟೆ. ಯಾಕಂದರೆ ಇನ್ನು ಊಟ ಮಾಡಿದ್ಮೇಲೆ ಸ್ವಲ್ಪ ಊಟದ್ದು ಪಾತ್ರೆಗಳನ್ನ ವಾಶ್ ಮಾಡಿಕೊಂಡು ಆಮೇಲೆ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಳ್ಬಹುದಲ್ವ, ಹಾಗಾಗಿ. ಸೊ ಇವಾಗ ನಾನು ಇನ್ನು ಹಸ್ಬೆಂಡ್ ನಮ್ಮ ಹಸ್ಬೆಂಡ್ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಅಲ್ಲಿ ತನಕ ಸ್ವಲ್ಪ ಈಗ ತುಳಸಿ ಮಾಲೆ ಸ್ವಲ್ಪ ಕಟ್ಕೊಂಬಿಡೋಣ ಅಂತೇಳಿ ಅದನ್ನು ಕೂಡ ಕಟ್ಕೋತಾ ಇದ್ದೀನಿ. ಏನು ನಾವು ಹೂವೆಲ್ಲ ಕಟ್ತೀವಲ್ವ, ಸೊ ಆ ಟೈಪಲ್ಲಿ ಇದನ್ನು ನಾನು ಕಟ್ಟುವಂಥದ್ದು. ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಅದನ್ನು ನಾನು ಬಿಡಿಸ್ಕೊಂಡು ಬ್ರಾಂಚ್ ಬ್ರಾಂಚ್ ಥರ ಅದನ್ನು ಈ ಥರ ಕಟ್ಕೋತಾ ಇದ್ದೀನಿ. ಸೊ ಇದನ್ನು ನೀಟಾಗಿ ಕಟ್ಕೊಂಡು ಇದನ್ನು ರಾಘವೇಂದ್ರ ಸ್ವಾಮಿಗೆ ನಾನು ಇಲ್ಲೇ ಅದನ್ನು ಮುಡಿಸ್ಕೋತೀನಿ, ಹೊರಗಿಂದ ಏನು ತೊಗೊಂಬರೋದಿಲ್ಲ. ನಾನು ಸದ್ಯಕ್ಕೆ ಇಷ್ಟ ಆಗಿದೆ ನಾನು ಕಟ್ಟಿರೋ ಮಾಲೆ. ನಮ್ಮದು ರಾಘವೇಂದ್ರ ಸ್ವಾಮಿ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಇದಕ್ಕೆ ಇಷ್ಟೇ ಸಾಕಾಗುತ್ತೆ. ಆ್ಯಂಡ್ ಇದಾದಮೇಲೆ ನಾನು ಒಂದಷ್ಟು ನೈಕಾಯಿಂದ ಆರ್ಡರ್ ಮಾಡಿದ್ದೆ. ಅದು ಮಮಾ ಅರ್ತ್ ಪ್ರಾಡಕ್ಟ್ಗಳನ್ನ ನಾನು ಆರ್ಡರ್ ಮಾಡಿದ್ದೆ. ಸೊ ಅದನ್ನು ನಾನು ಇಲ್ಲಿ ಇವಾಗ ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ವೀಡಿಯೋನ ಒಂದು ರೆಕಾರ್ಡ್ ಮಾಡಿದ್ದೆ, ನಾನು ನಿಮಗೆ ಶೇರ್ ಮಾಡಿರಲಿಲ್ಲ, ಹಾಗಾಗಿ ಇದನ್ನು ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮಮಾ ಅರ್ತಿಂದ ನಾನು ಒಂದಷ್ಟು ಐಟಮ್ಗಳೇನು ತರಿಸಿದ್ದೆಲ್ಲ, ಅಂದರೆ ಫೇಸ್ದು ಡೈಲಿ ಗ್ಲೋ ಕ್ರೀಮ್ ಇರಬಹುದು ಅಥವಾ ಸನ್ಸ್ಕ್ರೀನ್ ಇರಬಹುದು, ಮತ್ತು ಮಾಯ್ಶ್ಚರೈಸರು, ಹಾಗೆಯೇ ಮತ್ತು ಫೇಸ್ ವಾಶ್, ಇಷ್ಟು ನಾನು ತರಿಸ್ಕೊಂಡಿದ್ದೆ. ಸೊ ಅದನ್ನು ಇಲ್ಲಿ ನಾನು ಈಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದೆ, ನನಗೆ ತುಂಬಾ ಚೆನ್ನಾಗಿ ಅಡ್ಜಸ್ಟ್ ಆಗಿದೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ನಾನು ಇದನ್ನು ರೆಗ್ಯುಲರಾಗಿ ಬಳಸ್ತೀನಿ. ಇದು ಯಾವುದೇ ಸ್ಪಾನ್ಸರ್ಡ್ ವಿಡಿಯೋ ಅಂತ ಖಂಡಿತ ಅಲ್ಲ, ಇದು ನಾನು ನನ್ನ ಒಂದು ಸೆಲ್ಫ್ ಯೂಸ್ಗೆ ಅಂತ ಹೇಳಿ ತರಿಸ್ಕೊಂಡಿರುವಂಥದ್ದು. ತುಂಬ ಚೆನ್ನಾಗಿದೆ. ನನಗೆ ಇದ್ರದ್ದು ಏನು ಯೂಸ್ ಮಾಡಿದ್ಮೇಲೆ ಇದ್ರದ್ದು ರಿವ್ಯೂ ಚೆನ್ನಾಗಿದೆ ಅಂತ ಅನಿಸಿದ್ರಿಂದ ನಾನು ಇದನ್ನ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನನಗೆ ಒಂದಷ್ಟು ಕಾಂಪ್ಲಿಮೆಂಟ್ರಿಯಾಗಿ ಒಂದಷ್ಟು ಐಟಮ್ ಕೂಡ ಫ್ರೀ ಬಂತು, ಅದನ್ನು ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಸೊ ಫಸ್ಟ್ ನೋಡಿ, ನಾನಿಲ್ಲಿ ತರಿಸ್ಕೊಂಡಿರೋಂಥದ್ದು ಫಸ್ಟು ಮಮಾ ಅರ್ಥದ್ದು ವಿಟಮಿನ್ ಸಿ ಏನು ಡೈಲಿ ಗ್ಲೋ ಕ್ರೀಮ್ ಅಂಥೇಳಿ. ಇದು ಡೈಲಿ ನಾವು ಫೇಸ್ಗೆ ಅಪ್ಲೈ ಮಾಡಲಿಕ್ಕೆ. ನಂದು ಸ್ವಲ್ಪ ಡ್ರೈ ಸ್ಕಿನ್ ಇದೆ, ಹಾಗಾಗಿ ನಾನು ಡ್ರೈ ಸ್ಕಿನ್ನಿಗೆ ಅಂತೇಳಿ ಇದನ್ನು ತರಿಸ್ಕೊಂಡಿದ್ದೀನಿ. ಮತ್ತು ಇದು ಸನ್ಸ್ಕ್ರೀನು, ಇದು ಕೂಡ ವಿಟಮಿನ್ ಸಿ ಇದೆ. ನಾನು ಡೈಲಿ ಸನ್ಸ್ಕ್ರೀನ್ ತರಿಸ್ಕೊಂಡಿರುವಂಥದ್ದು. ಇದು S P F fifty plus ಏನೋ ಇದೆ. ತುಂಬ ಚೆನ್ನಾಗಿದೆ ಇದು ಕೂಡ. ಒಂಥರ ನಮ್ಮ ಡ್ರೈ ಸ್ಕಿನ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ನನಗೆ ಇದು. ಆ್ಯಂಡ್ ಹಾಗೆ ಇದು ಬಂದು ಇದು ಉಪ್ಟಂದು ಫೇಸ್ ವಾಶ್ ಇದು. ನಾನು ಇದನ್ನು ಮುಂಚೆ ಕೂಡ ಯೂಸ್ ಮಾಡಿದ್ದೆ, ನನಗೆ ಇದು ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿತ್ತು, ಹಾಗಾಗಿ ಇದನ್ನು ಮತ್ತೆ ತರಿಸ್ಕೊಂಡಿದ್ದೀನಿ ನಾನು. ಆ್ಯಂಡ್ ಹಾಗೆ ಇದು ಬಂದು ಇದು ಮಾಯಿಶ್ಚರೈಸರು, ಇದು ರೈಸ್ ವಾಟರ್ದು ಮಾಯಿಶ್ಚರೈಸರು. ಇದು ಕೂಡ ತುಂಬ ಚೆನ್ನಾಗಿದೆ, ಹೈಡ್ರೇಟ್ ಮಾಡುತ್ತೆ ನಮ್ಮ ಸ್ಕಿನ್ನನ್ನು, ಹಾಗಾಗಿ ನಾನು ತರಿಸ್ಕೊಂಡಿದ್ದೀನಿ. Rice oil free face moisturiser ಅಂತ ಹೇಳಿ. ಇನ್ನು ಇದೇನು ಮೂರು ಇದೆಯಲ್ಲ, ಇದು ಬಂದು ನನಗೆ ಕಾಂಪ್ಲಿಮೆಂಟ್ರಿಯಾಗಿ ಸಿಕ್ಕಿರುವಂಥದ್ದು, ಏನೋ ಗಿಫ್ಟ್ ಥರ.
ಒಂದು ಎರಡು ಇಲ್ಲಿ ಏನೋ ಫೇಸ್ ವಾಶ್ ಇದೆ, ಒಂದು ಉಪ್ಟಂದು ಮತ್ತೊಂದು ಅಲೋವೆರಾದ್ದು. ಆ್ಯಂಡ್ ಮಿಡಲ್ ಇರುವಂಥದ್ದು ಬಂದು ರೋಸ್ಮರಿದು ಏರ್ ಆಯಿಲು. ಇದು ಕೂಡ ಚೆನ್ನಾಗಿತ್ತು. ಇದನ್ನು ನಾನು ಜಸ್ಟ್ ಟ್ರೈ ಮಾಡಿದೆ, ಮತ್ತೆ ಇದನ್ನು ನಾನೇನು ತರ್ಸ್ಕೊಳಕ್ಕೆ ಹೋಗಿಲ್ಲ. ಚೆನ್ನಾಗಿದೆ ಎಲ್ಲ ಐಟಮ್ಮು ಕೂಡ. ನಿಮಗೂ ಯಾರಿಗಾದ್ರೂ ಈ ಐಟಮ್ಗಳು ಅಂದರೆ ಹೇಗಿದೆ ಅನ್ನೋ ಒಂದು ಡೌಟ್ ಇದ್ದರೆ ಖಂಡಿತವಾಗ್ಲೂ ತುಂಬ ಚೆನ್ನಾಗಿದೆ, ಟ್ರೈ ಮಾಡಬಹುದು. ನೀವು ಯಾರಾದರೂ ಟ್ರೈ ಮಾಡಬೇಕು ಅಂತ ಇದ್ದರೆ ಟ್ರೈ ಮಾಡಿ. ಆ್ಯಂಡ್ ಈ ಐಟಮ್ ಎಲ್ಲವೂ ಕೂಡ ಆಲ್ ಸ್ಕಿನ್ ಟೈಪ್ ಕೂಡ ಇದು ಸೂಟ್ ಆಗುತ್ತೆ, ಬರೀ ಡ್ರೈ ಸ್ಕಿನ್ ಅಂತಾನೆ ಅಲ್ಲ. ನಾನು ಇದನ್ನು ನೋಡಿದ್ದೀನಿ, ಹಾಗಾಗಿ ಇದನ್ನ ಹೇಳ್ತಿರುವಂಥದ್ದು. ಸೊ ಇವಾಗ ಎಲ್ಲ ಆಯಿತು, ಊಟ ಕೂಡ ಮಾಡ್ತಾ ಇದ್ದೀವಿ. ತುಂಬ ಚೆನ್ನಾಗಾಗಿತ್ತು. ಸಿಂಪಲ್ಲಾಗಿ ಮಾಡಿದ್ದೆ, ಏನು ಇದಕ್ಕೆ ಆಲೂಗಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಮಾಡ್ಬೋದಾಗಿತ್ತು, ಬಟ್ ನಂಗೆ ಅಷ್ಟೊಂದು ಟೈಮ್ ಇಲ್ದಿರೋದ್ರಿಂದ ಸಿಂಪಲ್ಲಾಗಿ ಮಾಡಿ ಊಟ ಮುಗಿಸಿ ಎಲ್ಲ ಕೆಲಸ ಮುಗಿಸಿ ಮಲಗಿದ್ದಾಯಿತು. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗಿಂದ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಬೆಳಿಗ್ಗೆ ಬೇಗ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿದ್ದೀನಿ. ಸೊ ಇವತ್ತು ಈ ಥರ ಒಂದು ರಂಗೋಲಿನ ಹಾಕಿದ್ದೀನಿ. ರಂಗೋಲಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಈಗ ರಂಗೋಲಿ ಎಲ್ಲ ಹಾಕಿ ನಾನು ಕೂಡ ಸ್ನಾನ ಎಲ್ಲ ಮುಗಿಸಿ ಬಂದ ನಂತರ ಇದು ಬೆಳಗ್ಗೆ ನನ್ನ ಒಂದು ಏನು ಆ ರೊಟೀನ್ ಹೇಗಿರುತ್ತೆ ಅಂದರೆ ಇವಾಗ ನಾನು ಇದನ್ನು ಫಾಲೋ ಮಾಡ್ತಾ ಇದ್ದೀನಿ. ಒಂದು ಲೋಟ ಬಿಸಿನೀರು ಕುಡಿತೀನಿ, ಹಾಗೆ ಒಂದು ಲೋಟ ಜೀರಿಗೆ ಮತ್ತು ಸೋಂಪು ನಾನೇನು ಪೌಡ್ರು ಮಾಡ್ಕೊಂಡಿದ್ನಲ್ಲ ಅದರದ್ದು ನೀರನ್ನು ಕುಡಿತೀನಿ, ಮತ್ತು ನೆನೆಸಿರುವಂಥ ಒಂದು ಐದು ಬಾದಾಮಿ. ಆ್ಯಂಡ್ ಇವಾಗ ಇಲ್ಲಿ ನಾನು ಬೆಳಗ್ಗೆ ತಿಂಡಿ ಮಾಡ್ಲಿಕ್ಕೆ ಬಂದಿದ್ದೀನಿ. ಇದು ನಾನು ಕಳಸಕ್ಕೆ ಇಟ್ಟಿದಂತಹ ಕಾಯಿ, ಅದರದ್ದು ಕಾಯಿ ಏನಾಗಿತ್ತು ಕೊಬ್ಬರಿ ಆಗಿತ್ತು, ಅದನ್ನು ನಾನಿಲ್ಲಿ ಬಳಸ್ಕೊಂಡು ಇವತ್ತು ಪೊಂಗಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಹಾಗೆ ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನೇನು ಕಳಸಕ್ಕೆ ಅಂತೇಳಿ ಕಾಯಿ ಮತ್ತು ಅಕ್ಕಿ ಮತ್ತು ಡ್ರೈ ಫ್ರೂಟ್ಸ್ ಹಿಟ್ಟನ್ನ ಇಟ್ಟಿದ್ನಲ್ವ, ಅದನ್ನು ಬಳಸ್ಕೊಂಡು ನಾನು ಇವತ್ತಿಲ್ಲಿ ಸ್ವೀಟ್ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡ್ತಾ ಇದ್ದೀನಿ. ಬರೀ ಸ್ವೀಟ್ ಮಾಡಬೇಕು ಅಂತ ಹೇಳ್ತಾರೆ, ಬಟ್ ಅಷ್ಟು ಅಕ್ಕಿನಲ್ಲಿ ನನಗೆ ಸ್ವೀಟೇ ಮಾಡಿದ್ರೆ ಯಾರು ಅಷ್ಟೊಂದು ತಿನ್ನಲ್ಲ, ಹಾಗಾಗಿ ನಾನು ಎರಡನ್ನೂ ಮಾಡಿದ್ದೀನಿ. ಫಸ್ಟ್ ನಾನಿಲ್ಲಿ ಬೆಲ್ಲನ ಪುಡಿ ಮಾಡ್ಕೊಂಡು ಅದನ್ನು ನೀರಲ್ಲಿ ಚೆನ್ನಾಗಿ ಕರಗಿಸ್ಕೊಂಡು ಅದನ್ನು ಶೋಧಿಸ್ಕೊಂಡಿದ್ದೀನಿ. ಈಗ ಆ ಬೆಲ್ಲದ ನೀರಿಗೆ ನಾನಿಲ್ಲಿ ಬೇಳೆ, ಹೆಸರು ಬೇಳೆ ಮತ್ತು ಅಕ್ಕಿನ ಅನ್ನ ಹಾಗೆ ಬೇಯಿಸ್ಕೊಂಡು ಅನ್ನ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಈ ಬಗ್ಗೆ ನಾನು ಕೊಬ್ಬರಿ ತೋರಿಸಿದ್ನಲ್ಲ ಅದನ್ನು ಸ್ವಲ್ಪ ಮಿಕ್ಸಿ ಅದನ್ನು ನಾನು ಪೌಡ್ರ್ ಮಾಡ್ಕೊಂಡಿದ್ದೆ. ತುರ್ಕೋಬಹುದಾಗಿತ್ತು, ಬಟ್ ತುರಿಯೋಷ್ಟು ಟೈಮ್ ಇರಲಿಲ್ಲ, ಹಾಗಾಗಿ ಇದನ್ನು ನಾನು ಮಿಕ್ಸಿನಲ್ಲೇ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಕೊಬ್ಬರಿನೂ ಕೂಡ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೆಸರುಬೇಳೆ ಮತ್ತು ಅನ್ನ ಏನಿದೆಯಲ್ಲ ಅದೆಲ್ಲ ಕೂಡ ಬೆಲ್ಲದ ನೀರು ಜೊತೆ ಚೆನ್ನಾಗಿ ಏನು ಹೊಂದ್ಕೋಬೇಕು. ಅಲ್ಲಿ ತನಕ ಚೆನ್ನಾಗಿ ಇದನ್ನ ಬಿಸಿ ಮಾಡ್ಕೊಬೇಕು. ಅದಾದ ನಂತರ ಇದಕ್ಕೆ ನಾವು ತುಪ್ಪದಲ್ಲೇ ಒಗ್ಗರಣೆ ಮಾಡಿರುವಂಥ ಡ್ರೈ ಫ್ರೂಟ್ಸ್ಗಳನ್ನ ಹಾಕ್ಕೊಂಡ್ರೆ ಸ್ವೀಟ್ ಪೊಂಗಲ್ ರೆಡಿ ಆಗುತ್ತೆ. ತುಂಬಾ ಚೆನ್ನಾಗಿತ್ತು. ನಾನೇನು ಕಳ್ಸಕ್ಕೆ ಬಳಸಿದ್ನಲ್ಲ ಬಾದಾಮಿ ಮತ್ತು ಗೋಡಂಬಿ ಆರು ಆರು ಹಾಕಿದ್ದೆ ನೋಡಿ, ನಾನು ನಿಮ್ಗೆ ತೋರಿಸಿದ್ದೆ ನಾನು ಹಬ್ಬದಲ್ಲಿ ಮಾಡುವಾಗ. ಅದೇ ಬಾದಾಮಿ ಮತ್ತು ಗೋಡಂಬಿನ ನಾನಿಲ್ಲಿ ಎಣ್ಣೆ ತುಪ್ಪದಲ್ಲಿ ಫ್ರೈ ಮಾಡಿ ಇದನ್ನು ಕೂಡ ಹಾಕ್ಕೊಂಡೆ. ಸೊ ಫೈನಲಿ ಇವಾಗ ಸ್ವೀಟ್ ಪೊಂಗಲ್ ರೆಡಿ ಆಯಿತು. ಇನ್ನು ನೆಕ್ಸ್ಟು ಖಾರ ಪೊಂಗಲ್ಲು. ಖಾರ ಪೊಂಗಲ್ ರೆಸಿಪಿ ನಾನು ನಿಮ್ಗೆ ಇಲ್ಲಿ ಏನು ಶೇರ್ ಮಾಡ್ತಿಲ್ಲ, ಯಾಕಂದರೆ ಆಲ್ರೆಡಿ ನಾನು ರೆಸಿಪಿನ ಶೇರ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಟೈಮ್ ಕೂಡ ಆಗ್ತಾಯಿತ್ತು ಸ್ಕೂಲಿಗೆ, ಹಾಗಾಗಿ ರೆಸಿಪಿ ಶೇರ್ ಮಾಡೋಷ್ಟು ನನಗೆ ಟೈಮ್ ಇರಲಿಲ್ಲ.
ಬಟ್ ಈ ಥರ ಪೊಂಗಲ್ ಒಂದ್ಸಲ ಖಂಡಿತ ನೀವು ಟ್ರೈ ಮಾಡಿ, ನಿಮಗೆ ತುಂಬ ಇಷ್ಟ ಇಷ್ಟ ಆಗುತ್ತೆ. ಯಾಕಂದರೆ ನಾರ್ಮಲ್ ಪೊಂಗಲ್ಗಿಂತ ಇದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದು ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬಾ ರುಚಿ ರುಚಿ ಅಂತ ಅನಿಸುತ್ತೆ. ಏನು ಮಾಡಿದೆ ಅಂತಂದರೆ ಸಿಂಪಲಾಗಿ ಹಾಗೆ ಹೇಳ್ಬಿಡ್ತೀನಿ ನೋಡಿ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆನ ಎಣ್ಣೆ ಸ್ವಲ್ಪ ಸಿಡಿಸ್ಕೊಂಡಿದ ನಂತರ ಅದಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೋಬೇಕು. ಅದಾದ ನಂತರ ಒಂದು ಸ್ವ ಒಂದು ಈರುಳ್ಳಿನ ನಾನಿಲ್ಲಿ ಹೆಚ್ಚಿ ಹಾಕ್ಕೊಂಡು ಅದನ್ನು ಎಣ್ಣೆಲಿ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕ್ಕೊಂಡು ಆಮೇಲೆ ಟೊಮೊಟೊ ಹಾಕಿ ಬೇಯಿಸಿರುವಂಥ ಹೆಸರುಬೇಳೆ ಮತ್ತು ಅಕ್ಕಿನ ಹಾಕಿ ಹುರಿದಿರುವಂಥ ಶು ಏನದು ಮೆಣಸು ಮತ್ತು ಜೀರಿಗೆ ಪೌಡ್ರನ್ನ ಹಾಕಿ ಉಪ್ಪು ಹಾಕೋದಷ್ಟೇ, ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ನನ್ನ ರೆಸಿಪಿನ ಹೋಗಿ ಚೆಕ್ ಮಾಡಿ, ನಿಮ್ಗೆ ಅಲ್ಲಿ ಸಿಗುತ್ತೆ. ಸೊ ಇವಾಗ ನೋಡಿ ಫೈನಲ್ ಆಗಿ ಪೂಜೆ ಕೂಡ ಆಯಿತು. ಸೊ ಈ ಮುಖವಾಡನ ಹಾಕಿ ಪೂಜೆ ಮಾಡ್ತಿರೋದು ನಂಗಂತೂ ತುಂಬ ತುಂಬ ಖುಷಿ ಆಗುತ್ತೆ. ಇಲ್ಲಿ ದೇವ್ರಿಗೆ ಮಾಂಗಲ್ಯವನ್ನು ಮಿಸ್ ಆಗಿದೆ, ಅದೊಂದನ್ನು ಹಾಕಬೇಕು. ಸೊ ಸದ್ಯಕ್ಕೆ ಹಾಕಿಲ್ಲ ನಾನು, ನೆಕ್ಸ್ಟ್ ಅದನ್ನು ಕೂಡ ಹಾಕ್ತೀನಿ. ದೇವರಿಗೆ ಕೂಡ ನಾನು ಸ್ವೀಟ್ ಪೊಂಗಲ್ ನೈವೇದ್ಯ ಇಟ್ಟು ಪೂಜೆ ಮಾಡಿದೆ. ಇವತ್ತಿನ ನನ್ನ ಆರನೇ ವಾರದ ಗುರುರಾಯರ ಒಂದು ವ್ರತದ ದಿನ ಈ ಥರ ಕಂಪ್ಲೀಟ್ ಆಗಿ ಮುಗೀತು. ಸೊ ಇವಾಗ ಪೂಜೆ ಎಲ್ಲ ಆದ ನಂತರ ನಾವು ಕೂಡ ತಿಂಡಿ ಎಲ್ಲ ಮಾಡ್ಕೊಂಡು ಹೊರಟ್ವಿ. ಇದಾದ ನಂತರ ನನಗೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಗುರುವಾರದ ಒಂದು ನನ್ನ ಡೈಲಿ ರೊಟೀನ್ ವ್ಲಾಗ್. ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching. Bye bye.